ಈ ದಿನದಂದು ನಾಡಿನ ಮೂಲೆ ಮೂಲೆಯಲ್ಲಿ ಕನ್ನಡದ ಕಂಪನ್ನು ಪಸರಿಸಿದಂಥ ಆ ವಿಶ್ವಕವಿಗೆ ನಮನವನ್ನು ಸಲ್ಲಿಸುತ್ತಾ, ಇಂದು ನಮ್ಮ ಈ ಭಾರತ್ ನ್ಯೂಸ್ ಟಿ ವಿ ಇದು ಪ್ರಾರಂಭಗೊಂಡು ಇಲ್ಲಿಗೆ ಆರು ವರ್ಷಗಳು ಸಂದಿದ್ದಾವೆ. ಆರು ಸಂವತ್ಸರಗಳನ್ನು ಮಾಸ ವರ್ಷಗಳನ್ನು ಪೂರೈಸ್ತಾ ಈ T V Bharat news T V ಸ ನಾಡಿನ ಸಂದೇಶಗಳನ್ನು ಎಲ್ಲರ ಜನ ಮನೆ ಮನೆಗೆ ಬಿತ್ತುವಂಥ ಒಂದು ಪವಿತ್ರ ಕಾರ್ಯವನ್ನು ಮಾಡಿದ್ದಾರೆ. ಇದರ ಜವಾಬ್ದಾರಿನ ಇದರ ಮುಖ್ಯಸ್ಥರು ಹೊತ್ತಿರುವಂಥ ನಂದಿನಿ ನಿಜಕ್ಕೂ ಹೆಮ್ಮೆ ಆಗ್ತದೆ. ಒಬ್ಬ ಹೆಣ್ಣು ಮಗಳು ಈ ಭಾರತ್ ನ್ಯೂಸ್ ಟಿ ವಿಯನ್ನು ಅದರ ಸಂದೇ ಅದ್ರ ಮೂಲಕ ಸಂದೇಶವನ್ನು ನಾಡಿನ ಜನತೆಗೆ ಬಿತ್ತಿಸುವಂಥ ಒಂದು ಧೈರ್ಯವನ್ನು ಮಾಡಿದ ಒಂದು ಹೆಣ್ಣು ಮಗಳು, ಹೆಮ್ಮೆ ಆಗ್ತದೆ. ಈ ಈ ಈ ನ್ಯೂಸ್ ಟಿ ವಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ನಾಡಿನ ಜನಕ್ಕೆ ಸಂದೇಶ ಮುಟ್ಟುವಂಥ ಶಕ್ತಿಯನ್ನು ಅವ್ರಿಗೆ ತು ತಾಯಿ ಚಾಮುಂಡೇಶ್ವರಿ ತುಂಬಿಕೊಡ್ಲಿ ಅಂತೇಳಿ ಆಶಿಸ್ತೀನಿ.